ನಮಸ್ಕಾರ ಎಲ್ಲರೂ, ಹೆಂಗದಿರಿ? ಆರಾಮದಿರ? ನಾವು ಆರಾಮದೀವಿ ನೋಡ್ರಿ. ಇವತ್ತಂತ ಮಳೆ ಸ್ವಲ್ಪ ಕಡಿಮೆ ಆಗೈತ್ರಿ. ಕಡಿಮೆ ಆಗೈತೆ ಅನ್ಕೊಡ್ದ ಮಳೆ ಬಂದ ಬಿಡ್ತೈತ್ರಿ. ಇವತ್ತು ಮಳೆ ಕಡಿಮೆ ಆಗೈತೆ ನೋಡ್ರಿ. ಹಿಂಗೆ ಐತ್ರಿ ನಮ್ಮ ಬೆಳಗಾವಿ. ಈಗ ಸ್ವಲ್ಪ ಮಳೆ ಕಡಿಮೆ ಆಗಿ ಮಧ್ಯಾಹ್ನ ಅಂದ್ರೆ ಮತ್ತು ಮಳೆ ಸ್ಟಾರ್ಟ್ ಆಗಿಬಿಡ್ತೈತ್ರಿ. ಇವತ್ತು ನೋಡ್ರಿ, ನಮ್ಮ ಬೆಕ್ಕುಗಳೆಲ್ಲ ಹೊರಗೆ ಬಂದು ಆಡಕತ್ತವ. ಅವಷ್ಟು ನಮ್ಮವ ಎಷ್ಟು ಇವೆರಡು, ಇನ್ನೂ ಒಂದು ಒಳಗೆ ಬೆಕ್ಕೈತ್ರಿ. ಇದ್ರ ಮರಿ ಒಂದು ಐತ್ರಿ, ಇನ್ನೂ ಒಂದು ಮರಿ ಐತಿ. ಅಷ್ಟು ನಾಲ್ಕು ಬೆಕ್ಕು ರೀ, ಎಲ್ಲ ಕೂಡ್ಸಿ ಅಡ್ಡಾಡ್ತಾವೆ ನೋಡ್ರಿ. ಇದೊಂದು ಬೆಕ್ಕು ನಾಯಿ ಕರ್ಕೊಂಡು ಮಲ್ಕೊಂಡೈತೆ ನೋಡ್ರಿ. ನಾಯಿ ಅದಕ್ಕೂ ಆರಾಮಿಲ್ಲ ರೀ ಬೆಕ್ಕಿಗೆ. ಪಾಪ ನಾಯಿ ಅಂತ ಹೋಗಿ ಮಲ್ಕೊಂಡೈತೆ ನೋಡ್ರಿ. ಥಂಡಿ ಅಂತ ಫುಲ್ ಥಂಡಿ ಬಿಟ್ಟು ಬಿಟ್ಟೈತ್ರಿ ನಮ್ಮ ಬೆಳಗಾವ್ಗೆ. ನಾನು ಸ್ವಲ್ಪ ಬೆಂಕಿ ಮಾಡಿ ಕಾಸ್ಕೊಂಡ್ರೆ ಆಯ್ತು ಅಂತೇಳಿ ಥಂಡಿ ಹತ್ತಾಕತ್ತಿತ್ತು. ಆ ಬೆಂಕಿ ಮಾಡಿದಲ್ಲಿ ಬಂದು ಅಲ್ಲಿ ಕಾಸ್ಕೊಂತ ಹೆಂಗೆ ಕುಂತಾವೆ ನೋಡ್ರವ. ಪಾಪ ಅವಕ್ಕೂ ಥಂಡಿ ಇರ್ತೈತಲ್ಲ. ಈ ಬೆಕ್ಕಿಗಂತ ಇವತ್ತು ಯಾಕೋ ಆರಾಮಿಲ್ಲ ರೀ. ಇದು ಊಟನೂ ಮಾಡಿಲ್ಲ ರೀ ಇವತ್ತು. ಮಕಾನೂ ಸಣ್ಣ ಆಗೈತೆ ನೋಡ್ರಿ. ಥಂಡಿಗೆ ಮನುಷ್ಯನ ಮುದ್ದೆ ಆಗಾಕತ್ತೈತಂತ ಪಾಪ ಪ್ರಾಣಿಗಳಿಗೆ ಏನು ರೀ, ಪಾಪ ಅವಕ್ಕೂ ಥಂಡಿ ಇರ್ತೈತಲ್ಲ ರೀ. ಹಿಂಗೆ ಬೆಂಕಿ ಮಾಡಿ ನಾನು ಇಟ್ಟು ಕಾಸಾತಿದ್ದೆ ರೀ. ಆದ ಬೆಂಕಿ ಅಂತಕನ ಬಂದು ಎರಡು ಮಲ್ಕೊಂಡಾವ ನೋಡ್ರಿ ಅವು. ಇದು ಸಕ್ಕರೆ ರೀ. ಇದು ಅಗದಿ ಪ್ರೀತಿ ನಾಯಿ ನೋಡ್ರಿ ಇದು ನಮ್ಮ ಮನ್ಯಾಗ ರೀ. ಈಗ ಸ್ವಲ್ಪ ಕಾಸ್ಕೊಂಡು ಆದ್ಮೇಲೆ ರೀ ಮಧ್ಯಾಹ್ನ ಅಡುಗೆ ಮಾಡಿದ್ರೆ ಆಯ್ತು ಅಂಥೇಳಿ ನಾನು ಬೆಂಡೆಕಾಯಿ ಇದ್ದು ರೀ, ಸ್ವಲ್ಪ ಬೆಂಡೆಕಾಯಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ. ಅದು ಬೆಂಡೆಕಾಯಿ ಪಲ್ಯನ ರೀ ಮಾಡಾಕತ್ತೀನಿ. ಪೂರ್ತಿ ಬೆಂಡೆಕಾಯ್ದು ಇವತ್ತು ವಿಡಿಯೋ ಮಾಡಿದ್ರೆ ಆಯ್ತು ಅಂಥೇಳಿ ಅದನ್ನ ವಿಡಿಯೋ ತೋರ್ಸಾಕತ್ತೀನಿ ನೋಡಿರಿ. ಜಾಸ್ತಿ ಏನು ವಿಡಿಯೋ ಮಾಡೋಕೆ ಹೋಗಿ ಇಲ್ರಿ ನಾನು. ನನಗೂ ಇವತ್ತು ಯಾಕೋ ಆರಾಮಿಲ್ಲ, ಸ್ವಲ್ಪ ಕಾಲ ಹಿಡಿದು ಬಿಟ್ಟವ. ಹಿಂಗೆ ನಾನು ಜಾಸ್ತಿ ಏನು ಅಡುಗೆ ಮಾಡೋಕೆ ಹೋಗಿಲ್ಲ ರೀ ನಾನು. ಸ್ವಲ್ಪ ಇದ್ದಷ್ಟ್ರಾಗ ಮಾಡಿದ್ರೆ ಆಯ್ತಪ್ಪ ಅಂಥೇಳಿ ಸ್ವಲ್ಪ ಬೆಂಡೆಕಾಯಿ ಪಲ್ಯ ಮಾಡಿ ಒಂದು ನಾಲ್ಕು ರೊಟ್ಟಿ ಮಾಡಿದೆ ರೀ ನಾನು. ರೊಟ್ಟಿ ಮಾಡಿ ಸ್ವಲ್ಪ ಅನ್ನ ಸಾರು ಮಾಡಿದ್ರೆ ಆಯ್ತು ಅಂತೇಳಿ ಅಷ್ಟೇ ಮಾಡಿದ್ದೀನಿ ನೋಡಿರಿ. ಈ ಥಂಡಿಗಾಗಿ ಮನುಷ್ಯ ಫುಲ್ ಮುದ್ದೆ ಆಗಿಬಿಡಾಕತ್ತೈತೆ ರೀ ನಮ್ಮ ಬೆಳಗಾವ್ಗೆ. ಮತ್ತು ಯಾವ ಸೈಡು ಐತೆ ಇಲ್ಲ ಗೊತ್ತಿಲ್ಲ ರೀ, ಆದ್ರೆ ನಮ್ಮ ಬೆಳಗಾವ್ಕಂತೂ ಫುಲ್ ಮಳೆ ಐತ್ರಿ. ಸ್ವಲ್ಪ ಆರಾಮಿಲ್ಲದ ಮನುಷ್ಯ ಅಂತ ಇದ್ರಂದ್ರೆ ಮುಗ್ದು ಹೋಯ್ತು ನೋಡಿರಿ. ನಂದು ಇವತ್ತು ಯಾಕೋ ಏನೋ ಕಾಲು ಹಿಡಿದು ಬಿಟ್ಟೈತ್ರಿ. ಅಥವಾ ಸ್ವಲ್ಪ ಕಾಲು ನೋವಿಗಾಗಿ ಸ್ವಲ್ಪ ತಣ್ಣ ತಣ್ಣೀರು ಹಾತಾಗತೈತಿ. ಅಷ್ಟು ಏನು ದಗದ ಮಾಡೋ ಸೊಗಸ ಇದ್ದಿರ್ಲಿಲ್ಲ ರೀ ಇವತ್ತು. ಆದ್ರೆ ಅಷ್ಟು ಸಿಂಪಲಾಗಿ ಅಡುಗೆ ಮಾಡಿದ್ರೆ ಆಯ್ತು ಅಂಥೇಳಿ ಬೆಂಡೆಕಾಯಿ ಪಲ್ಯ ರೆಡಿ ಆಗೈತೆ ನೋಡ್ರಿ. ಈಗ ನುಗ್ಗೆಕಾಯಿ ಹಾಕಿ ಬ್ಯಾಳೆ ಸಾರು ಮಾಡಿದ್ದೆ ನಾನು. ಈಗ ಒಂದು ನಾಲ್ಕು ರೊಟ್ಟಿ ಮಾಡಿದ್ರೆ ಆಯ್ತು ಅಂಥೇಳಿ ಆಚೆಗಡ್ಸೆ ಕುಕ್ಕರ್ಗೆ ಅನ್ನ ಇಟ್ಟು ಒಂದು ನಾಲ್ಕು ರೊಟ್ಟಿ ಮಾಡಾಕತ್ತೀನಿ ನೋಡಿರಿ. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡತ್ತಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ. ವಿಡಿಯೋ ಹೆಂಗೆ ಬರಾಕತ್ತೈತಿ, ಹೆಂಗೆ ಆಗಾಕತ್ತೈತಿ ಅಂಥೇಳಿ ವಿಡಿಯೋಕ್ಕೂ ಒಂದು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತೊಂದು ವಿಡಿಯೋದ ಹಿಂಬಲ್ ಸಿಗ್ತೀನಿ ರೀ. ನಮಸ್ಕಾರ ವೀಕ್ಷಕರೇ.